I now humbly request the patron of SJUT, Her Highness Dr. Pramoda Devi Wadiyar, to present a memento to our chief guest, Mrs. Seema Latkar.
I can vouch and I see those same values deeply embedded in the ethos of this institution. To all the students here, the faculty, I request continue striving for excellence. Uphold these values. You are in a very good hands and you are in a very excellent institution. So remember, we have to remember the great power comes with a great responsibility. Let this auditorium be a symbol.
ಮಹಾಪೋಷಕರಾದ ಶ್ರೀಮತಿ ಪ್ರಮೋದ ದೇವಿ ಒಡೆಯರವರೇ, ಈ ಕಾರ್ಯಕ್ರಮ ಹಾಗೂ ಸಭಾಂಗಣವನ್ನು ಉದ್ಘಾಟನೆ ಮಾಡಿದ ನಮ್ಮ ಮೈಸೂರಿನ ಪೊಲೀಸ್ ಆಯುಕ್ತರಾದ ಶ್ರೀಮತಿ ಸೀಮಾ ಲಾಟ್ಕರ್ ಅವರೇ, ಪತ್ರಕರ್ತರು, ಲೇಖಕರು, ಮೈಸೂರಿನ ಹಿರಿಯರಾದಂಥ ಶ್ರೀ ಗೌರಿ ಸತ್ಯ ಅವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಭಾರತಿ ಅವರೇ, ಕಾರ್ಯದರ್ಶಿಯಾದ ಶ್ರೀ ಮಹೇಶ್ ಅವರೇ, ಮುಂಭಾಗದಲ್ಲಿರುವ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಈ ಶಾಲೆಯ ಶಿಕ್ಷಕರೇ, ವಿದ್ಯಾರ್ಥಿಗಳೇ, ನಮ್ಮ ಮೈಸೂರಿನ ಎಲ್ಲ ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಈ ಸಭಾಂಗಣ ನಮ್ಮ ಎಲ್ಲ ಪದಾಧಿಕಾರಿಗಳು ನಮ್ಮ ಈ ಏನು ಸಂಸ್ಥೆ ಜೊತೆಗೆ ಏನು ನಮ್ಮ ಸಂಬಂಧ ಶುರು ಆಗಿರೋ ಸಮಯದಿಂದ ಇವತ್ತುವರೆಗೂ ಅವರ ಒಂದು ಅಭಿಲಾಷೆ ಆಗಿತ್ತು. ಆ ಅಭಿಲಾಷೆಯನ್ನು ಇವತ್ತು ಈಡೇರಿಸಲಾಗಿದೆ. ಅದಕ್ಕಾಗಿ ನಮ್ಮ ಮಹಾಪೋಷಕರಾದಂಥ ಶ್ರೀಮತಿ ಡಾಕ್ಟರ್ ಪ್ರಮೋದಾ ದೇವಿ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಬಹಳ ಕೌಶಲ್ಯ ಅಭಿವೃದ್ಧಿ ನಡೀತಾ ಇತ್ತು ನಮ್ಮ ಶಾಲೆಯಲ್ಲಿ. ನಮ್ಮ ಏನು ಹೆಣ್ಮಕ್ಳಿಗೆ ಅವ್ರಿಗೆ ಸಂಬಂಧಪಟ್ಟಿರುವಂಥದ್ದು, ಅವರ ವೃತ್ತಿಗಾಗಿ ಇರ್ಬೋದು ಅಥವಾ ಅವರ ಒಂದು ಮುಂದೆ ವಿದ್ಯಾಭ್ಯಾಸಕ್ಕಾಗಿ ಭಾಳ ಭಾಳ ಗೆಸ್ಟ್ಗಳು ಬರ್ತಾ ಇದ್ರು, ತಮ್ಮ ತಮ್ಮ ಭಾಷಣಗಳು ಕೊಡ್ತಾ ಇದ್ರು. ಅವರ ಏನು ಜ್ಞಾನವನ್ನು ಹೆಚ್ಚಿಸುವ ದೃಷ್ಟಿಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಆ ಕ್ಲಾಸ್ ರೂಮಲ್ಲೇ ಮಾಡ್ತಾ ಇದ್ರು. ಸೊ ಅದಕ್ಕಾಗಿ ಒಂದು ನಿರ್ದಿಷ್ಟವಾಗಿ ಒಂದು ಸಭಾಂಗಣ ಮೂಲಕ ಈ ಒಂದು ಕೌಶಲ್ಯ ಅಭಿವೃದ್ಧಿ ಇಂಥ ಒಂದು ಟಾಕ್ಸ್ಗಳಿಗೆ ನಾವು ಒಂದು ಅವಕಾಶ ಮಾಡಿಕೊಡ್ಬೇಕಾಗಿರುವಂಥದ್ದು ಎಲ್ಲರ ಒಂದು ಅಭಿಲಾಷೆ ಆಗಿತ್ತು. ಅದು ಇವತ್ತು ಈಡೇರಿಸುವಂಥ ಎಲ್ಲರಿಗೂ ಒಂದು ಸಂತೋಷದ ವಿಚಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉದ್ಘಾಟಕರಾದಂಥ ಶ್ರೀಮತಿ ಸೀಮಾ ಲಾಟ್ಕರ್ ಅವರು ಬಂದಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ.
ಈಗಾಗಲೇ ಮೈಸೂರಿನ ಪಾರಂಪರೆಯನ್ನು ಶ್ರೀ ಗೌರಿ ಸತ್ಯ ಅವರು ಬಹಳ ವಿಸ್ತಾರವಾಗಿ ಮಾತಾಡಿದ್ದಾರೆ. ನಮ್ಮ ಮಹಿಳೆಯರ ಪಾತ್ರ ಏನಿದೆ ಮತ್ತು ನಾವು ಯಾವಾಗಲೂ ಹೇಳ್ತೀವಿ, ಮೈಸೂರು ಉದ್ಧಾರ ಆಗಿದ್ದು ಹೌದು ಮಹಾರಾಷ್ಟ್ರದಿಂದ, ಆದರೆ ಆ ಸಂಸ್ಕೃತಿ, ಆ ಪಾರಂಪರೆ ಮತ್ತು ಮೈಸೂರು ಸಂಸ್ಥಾನನೇ ಉಳಿಸಿದ್ದು ಮಹಾರಾಣಿಯವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಆ ನಿಟ್ಟಿನಲ್ಲಿ ಆ ಒಂದು ಪಾರಂಪರೆಯಲ್ಲಿ ಮಹಿಳೆಯರ ಪಾತ್ರ ಮತ್ತು ಮಹಿಳೆಯರ ನಾಯಕತ್ವ ಅತಿ ಅವಶ್ಯ. ಆ ಒಂದು ಮೈಸೂರಿಗೆ ಅವರು ಬಂದು ಇವತ್ತು ಒಂದು ಅತ್ಯಂತ ಕಠಿಣ ಮತ್ತು ಏನು ಒಂದು ವಾತಾವರಣದಲ್ಲಿ ಇಂಥ ಒಂದು ಸೇವೆ ಸಲ್ಲಿಸ್ತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ನಮ್ಗೆ ಗೊತ್ತಿದೆ, ಒಬ್ಬ ರಾಜಕಾರಣಿಯಾಗಿ ಆಡಳಿತ ಪಕ್ಷ ವಿರೋಧ ಪಕ್ಷದ ನಡುವೆ ಸಾಮಾನ್ಯವಾಗಿ ಕಾರ್ಯಾಂಗನೇ ಬಲಿಯಾಗೋದು. ಸೊ ಅದಕ್ಕಾಗಿ ಆ ಒಂದು ಒತ್ತಡದಲ್ಲಿ ಬಹಳ ಗಂಭೀರವಾಗಿ ಅತ್ಯಂತ ಒಂದು ಯಾವುದೋ ಒಂದು ಸೀರಿಯಸ್ ಆಗಿ ಅತ್ಯಂತ ಒಂದು ಭಾವನೆಗಳು ವ್ಯಕ್ತಪಡಿಸ್ತೇನೆ. ನಿಜವಾಗ್ಲೂ ಬಳಿ ಮೈಸೂರಿನ ನಾಗರಿಕರ ಒಂದು ದೃಷ್ಟಿ ಇಟ್ಕೊಂಡು ಅವರ ಸೇವೆಗಾಗಿ, ಅವರ ರಕ್ಷಣೆಗಾಗಿ ಕೆಲಸವನ್ನು ಮಾಡ್ತಾ ಮುಂದುವರಿತಾ ಇರುವಂಥದ್ದು ಶ್ರೀಮತಿ ಸೀಮಾ ಲಾಟ್ಕರ್ ಅವರು ನಿಜಕ್ಕೂ ನಮ್ಮೆಲ್ಲರಿಗೂ ಈ ಮೈಸೂರು ಪಾರಂಪರೆಗೂ ಕೂಡ ಒಂದು ರೀತಿ ಗೌರವ ತಂದಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮ ಅವರ ಒಂದು ಉದ್ಘಾಟನೆ ಮಾಡಿರುವಂಥದ್ದು ಅರ್ಥಪೂರ್ಣ ಅಂತ ನಾನು ಭಾವಿಸ್ತೀನಿ. ಬಹಳ ದೊಡ್ಡ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ನಮ್ಮ ಮಹಾರಾಣಿ ತ್ರಿಪುರ ಸುಂದರಮ್ಮಣ್ಣಿಯವರು ಜಯಚಾಮರಾಜ ಒಡೆಯರ್ ಅವರ ಪತ್ನಿಯಾಗಿದ್ದರು, ಧರ್ಮಪತ್ನಿಯಾಗಿದ್ದರು. ಅವರು ಕೂಡ ಭಾಳಷ್ಟು ಕೆಲಸವನ್ನು ಮಾಡಿ ನಂತರ ಈ ಒಂದು ಸಂಸ್ಕೃತಿ ನಮ್ಮ ಏನು ಸಂವಿಧಾನದಲ್ಲಿ ಇರುವಂಥದ್ದು ಎಲ್ಲ ಹಕ್ಕುಗಳನ್ನು ರದ್ದು ಮಾಡಿದ ಸಮಯದಲ್ಲೂ ಕೂಡ ಇಲ್ಲ, ಪಾರಂಪರೆ ಮುಂದುವರಿಬೇಕಾಗಿದೆ, ಅದು ಎಲ್ಲಕ್ಕಿಂತ ಮುಖ್ಯ. ನಮ್ಮ ಹಕ್ಕುಗಳು ಇದ್ದರೂ ನಮ್ಮ ಪದವಿಗಳು ಇಲ್ಲದೇ ಇದ್ದರೂ ಸಹ ಆ ಪಾರಂಪರೆ ಮುಂದುವರಿಬೇಕು ಅಂತ ಒಂದು ನಿರ್ಣಯ ತಗೊಂಡು ಅವರು ನಮ್ಮ ತಂದೆಯವ್ರ ಕಾಲದಲ್ಲಿ ಈ ಒಂದು ಮೈಸೂರು ದಸರಾ ಇರ್ಬೋದು, ಇಡೀ ಅರಮನೆಯ ಒಂದು ಪಾರಂಪರೆಯನ್ನು ಮುಂದುವರಿಯೋದಕ್ಕೆ ಅವರು ತೀರ್ಮಾನ ಮಾಡಿ ಅವರ ಒಂದು ನಿಜಕ್ಕೂ ಗಟ್ಟಿಯಾಗಿರ್ತಕ್ಕಂಥ ನಿರ್ಣಯ ತಗೊಂಡು ಮುಂದುವರಿತಾ ಬಂದಿದೆ. ಅದೇ ರೀತಿ ನಮ್ಮ ತಾಯಿಯವರು ಕೂಡ ನಮ್ಮಲ್ಲಿ ನಮ್ಮ 2015ರಲ್ಲಿ ದತ್ತುವಾಗಿ ತಗೊಂಡು ನಿಜಕ್ಕೂ ಆವತ್ತು ಇವತ್ತಿರುವಂಥದ್ದು ಸಂಬಂಧ ಆವಾಗ ಇರಲಿಲ್ಲ. ಆವಾಗ ಇನ್ನೂ ಕೂಡ ಬರೀ ಅರಮನೆ ಒಂದು ಪರಿವಾರ ಬಿಟ್ಟರೆ ನಿಜಕ್ಕೂ ತಂದೆ ತಾಯಿ ಮತ್ತು ಮಗನಿಗೆ ಇರುವಂಥದ್ದು ಸಂಬಂಧ ಏನು ಬೇಕಾಗಿದೆ ಆವತ್ತಿರಲಿಲ್ಲ. ಆದರೂ ಸಹ ಆ ಒಂದು ನಿರ್ಣಯ ತಗೊಂಡು ಇವತ್ತು ಆ ಒಂದು ಪಾರಂಪರೆಯನ್ನು ಕೂಡ ಅವರು ಮುಂದುವರಿತಾ ಬಂದಿದ್ದಾರೆ. ಅದು ಒಂದೇ ಅಲ್ಲ, ಇಂಥ ಸಂಸ್ಥೆಗಳ ಅಭಿವೃದ್ಧಿ ಇರ್ಬೋದು, ಇಂಥ ಸಂಸ್ಥೆಗಳ ಒಂದು ಹಿತಕ್ಕಾಗಿ ಅವ್ರು ಏನೇನು ಕೆಲಸಗಳು ಮಾಡ್ತಾ ಇದ್ದಾರೆ ಅದು ಒಂದು ನಿಜಕ್ಕೂ ಶ್ಲಾಘನೀಯ.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ನಾನು ಇವತ್ತಿನ ದಿನ ವಿಶೇಷ ಅತಿಥಿಗಳಾದ ಶ್ರೀಮತಿ ಸೀಮಾ ಲಾಟ್ಕರ್ ಅವರು, ಶ್ರೀಯುತ ಗೌರಿ ಸತ್ಯನವರೇ, ವೇದಿಕೆ ನಮ್ಮ ಟ್ರಸ್ಟಿ, ಎಲ್ಲ ಟ್ರಸ್ಟಿಗಳು, ಮಂಡಳಿ ಟ್ರಸ್ಟಿಗಳು ಮತ್ತು ಆಹ್ವಾನಿತರೇ, ನಮ್ಮ ಮೈಸೂರು ನಾಗರಿಕರೇ, ಈ ದಿನ ಈ ಕಾರ್ಯಕ್ರಮ ಸುಮಾರು ತಿಂಗಳುಗಳಿಂದ ವರ್ಷಗಳಿಂದ ಆಗಬೇಕಾಗಿದ್ದ ಕೆಲಸ ಇವತ್ತಾಯಿತು. ಅದು ತುಂಬ ಸಂತೋಷ. ಆದರೆ ಇಲ್ಲಿ ಈ ಬಿಲ್ಡಿಂಗ್ ಈ ಇರೋ ಜಾಗದಲ್ಲಿ ಹಿಂದೆ ಒಂದು ಸಣ್ಣದೊಂದು ಹಳೆಯ ಒಂದು ಶೆಡ್ ಇತ್ತು. ಅದು served as canteen to the school and college. ಆಮೇಲೆ ಅದಷ್ಟೇನು ಪ್ರಯೋಜನ ಬೇಡ, ನಮಗೆ ಒಂದು ಹಾಲ್ ಬೇಕು ಅಂತ ಹೇಳಿದಾಗ, that got transformed into this hall which we have inaugurated today. ನಾನು ಈ ಟ್ರಸ್ಟಿಗೆ ಬಂದದ್ದಾದರೂ 2007ನೇ ಇಸ್ವಿ, 2006, 2007ರಲ್ಲಿ ಈ ಜಯಚಾಮರಾಜ ಅರಸು ಎಜುಕೇಷನ್ ಟ್ರಸ್ಟಿಂದ ಒಂದು ನಮ್ಮ ಶಾಲೆಗೆ, ಕಾಲೇಜ್, ಅವಾಗಲೇ ನಮ್ಮ ಕಾಲೇಜ್ ಶುರುವಾಗಿತ್ತು. ಕಾಲೇಜ್ಗೆ ಒಂದು ಬಿಲ್ಡಿಂಗ್ ಬೇಕು ಅಂತ ಹೇಳಿದಾಗ ನನಗೆ ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟೋ ಜವಾಬ್ದಾರಿ ನನಗೆ ಬಂದದ್ರಿಂದ ಈ ಟ್ರಸ್ಟ್ಗೆ ನಾನು ಬರೋ ಹಾಗಾಯಿತು. ಇಲ್ಲಿ ಹಿಂದ್ಗಡೆ, ಇದರ ಹಿಂದೆ ನಮ್ಮ ಮಹಾರಾಣಿ ಲಕ್ಷ್ಮಮ್ಮಿ ಅವರು ಬ್ಲಾಕ್ ಬಿಲ್ಡಿಂಗ್, ಅದಕ್ಕೆ ಸೂಪರ್ವಿಷನ್ ಆವಾಗ ಕೆಲಸ ಮಾಡಿಸೋದು ನಮ್ಮ ಹಸ್ಬೆಂಡ್ ಫಾಲೋ ಮಾಡಿ ಅದನ್ನು ನನಗೆ ವಹಿಸಿದ್ರು, ಕೆಲಸ ನಾನು ನೋಡ್ಕೊಂತ. ಸೊ ಅದರಿಂದ ನಾನು ಈ ಟ್ರಸ್ಟಿಗೆ ಬಂದದ್ದಾಯಿತು. ಇದಾದಮೇಲೆ ಮತ್ತೆ ಆ ಬಿಲ್ಡಿಂಗ್ ಮುಗಿದಿದ್ದಂಗೆ ಟ್ರಸ್ಟ್ಗೆ ಅಲ್ಲಿ ಹೋಗಿ ಕೆಲಸ ಮಾಡು ಅಂತ ಅಲ್ಲಿ ಕರ್ಕೊಂಡು ಹೋಗಿ ಮಾಡಲೇಬೇಕು ಅಂತ, ಅವಶ್ಯಕ ಮಾಡಲೇಬೇಕು ಕೆಲಸ ಇದ್ದರೆ ಜವಾಬ್ದಾರಿ ಎಲ್ಲ ನಿಮಗೆ ಬರುತ್ತೆ ಅಂತ ಹೇಳಿ ಅಲ್ಲಿ ಟ್ರಸ್ಟಿಗೆ ಬಂದು 2008ಇಂದ ಸುಮಾರು 2016 ತನಕ I continued as, ಅವರು ಪೇಟ್ರನ್ ಆಗಿದ್ದರು, ನಾನು continued as working president and then graduated to president. ಅದಾದಮೇಲೆ after I adopted Yaduveer, I stepped down in his favor. Now he continues.